ಚಲೋ. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ ಆರು ಗಂಟೆ ಆಗೈತೆ ನೋಡ್ರಿ. ನಾನು ಕಸ ಗುಡಿಸಿ ಮತ್ತು ಹೊರಗಡೆ ಅಂಗಳಕ್ಕೆಲ್ಲ ನೀರು ಹಾಕಿಬಿಟ್ಟು ಹೊಸ್ಲ ತೊಳೆದು ರಂಗೋಲಿ ಹಾಕಾಕಂತೀನಿ ನೋಡ್ರಿ. ಇವತ್ತು ಸಂಕಷ್ಟ ಐತಿ, ಅಂದ್ರೆ ಮಂಗಳವಾರ ಸಂಕಷ್ಟ ಬಂದೈತಲ್ರಿ, ಹಾಗಾಗಿ ಜಲ್ದಿನೇ ಹೊಸ್ಲ ಎಲ್ಲ ತೊಳೆದು ಜಳಕ ಅದು ಮಾಡಿ ಪೂಜೆ ಎಲ್ಲ ಮಾಡ್ಬೇಕಂತ ಜಲ್ದಿನೇ ರಂಗೋಲಿ ಹಾಕಾಕಂತೀನಿ ರೀ. ಮನು ಇದ್ರೆ ರೆಡಿ ಆಗಿಬಿಟ್ಟು ಎನ್ ಸಿ ಸಿ ಕ್ಲಾಸಿಗೆ ಹೊಂಟಾನು, ಅಂದ್ರೆ ಅವ್ರ ಪಪ್ಪ ಬಿಡಾಕ ಹೋಗ್ತಾರೆ. ರೆಡಿಯಾಗಿ ನಿಂತಾನು, ಇವರಿದ್ರೆ ಇನ್ನೂ ರೆಡಿ ಹಾಕತ್ತಿದ್ರೆ ಹಾಗಾಗಿ ವೇಟ್ ಮಾಡಾಕತ್ತಿದ್ದ. ನಾನಿದ್ರೆ ಅಷ್ಟೊತ್ತಿಗೆ ರಂಗೋಲಿನೂ ಹಾಕಿಬಿಡ್ಬೇಕಂತ ಸಿಂಪಲ್ಲಾಗಿ ರಂಗೋಲಿನೂ ಹಾಕಿದೆ ನೋಡ್ರಿ. ಅಂದ್ರೆ ಅಕ್ಕಿ ಹಿಟ್ಟಿಲೇನೆ ರಂಗೋಲಿ ಹಾಕಾಕತ್ತಿದ್ದು ಈ ಶ್ರಾವಣ ತಿಂಗಳ ಒಳಗಡೆ ರೀ. ಈಗಿದ್ರೆ ಮನೋಗನು ಬಿಡಾಕ ಹೊಂಟಾರ ನೋಡ್ರಿ. ಇವಾಗ ಟೈಮ್ ಆರು ಗಂಟೆಯಾಗಿ ಒಂದು ಐದು ಹತ್ತು ನಿಮಿಷ ಆಗಿರಬೇಕು. ಆಲ್ರೆಡಿ ಲೇಟ್ ಆಗೈತಿ. ನಾನೇ ಹೊಡಿತೀನಿ ಪಪ್ಪ ಗಾಡಿ, ನೀವು ಸಾವಕಾಶ ಹೊಡಿತೀರಂತೆ ತಾನ ತೊಗೊಂಡ್ಬಿಟ್ಟು ಹೊಂಟಿದ್ದ ನೋಡ್ರಿ. ಅಂದರೆ ಬೆಳಗ್ಗೆ ಜಲ್ದಿ ಹೇಳಿಕಂದ್ರೆ ಸ್ವಲ್ಪ ಗಡಿಬಡಿನೇ ಆಗುತ್ತಂದ್ರೆ ಜಲ್ದಿ ಎದ್ದಿರ್ತಾನು, ಜಲ್ದಿ ರೆಡಿ ಆಗಿಬಿಟ್ಟು ಹೋಗೋದೇ ಇಲ್ಲ. ಅವ್ರ ಪಪ್ಪನೂ ಹಂಗೆ ಅನ್ನಕತ್ತಿದ್ರು. ಯಾವಾಗೈತೆ ಎದ್ದು ಅವ್ರ ಫೋನ್ ಹಚ್ಚಿದಾಗ ಇಲ್ಲಿದ್ದೀನಿ ಅಲ್ಲಿದ್ದೀನಿ ಅಂತ ಹೇಳ್ತಿ, ಪಟ್ಟಂತ ರೆಡಿಯಾಗಿ ಹೊಂಡಂಗೆ ಇಲ್ಲ ನೀನು ಅಂತ ಅನ್ನಕತ್ತಿದ್ರು. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ಈಗ ದೇವ್ರಿಗೆ ನಮಸ್ಕಾರ ಮಾಡಕಂತೀನಿ ನೋಡ್ರಿ. ನಮ್ಮ ಮನೆಯವ್ರು ಆಲ್ರೆಡಿ ಪೂಜೆ ಮಾಡಿದರು, ನನಗಿಂತ ಮೊದಲೇ ಜಳಕ ಮಾಡಿಬಿಟ್ಟು ಅವ್ರು ಪೂಜೆ ಮಾಡಿಬಿಡ್ತಾರೆ ದಿನಾನು. ಈಗಿದ್ರೆ ನಾನು ಜಳಕ ಮಾಡಿಬಿಟ್ಟು ಧ್ಯಾನ ಮಾಡಾಕಂತೀನಿ ನೋಡ್ರಿ. ಇವತ್ತು ನಾಷ್ಟದ ಕೆಲಸ ಏನೂ ಇದ್ದಿತ್ತಿಲ್ಲ ಅಂದ್ರೆ ಮನೂ ಎನ್ ಸಿ ಸಿ ಕ್ಲಾಸಿಗೆ ಹೋಗಿ ಅಂದರೆ ಹನ್ನೊಂದು ಗಂಟೆ ಮೇಲೆ ಬರ್ತಾನೋ, ಅಲ್ಲೇ ನಾಷ್ಟ ಇರುತ್ತೆ ಅವನಿಗೆ. ಹಾಗಾಗಿ ನಾಷ್ಟದ ಕೆಲಸ ಏನೂ ಇಲ್ಲ ರೀ. ಇವತ್ತು ಉಪವಾಸ ನಾನು ಮತ್ತು ನಮ್ಮ ಮನೆಯವರು ತನು ಮೂರು ಮಂದಿ ಉಪವಾಸ ಮಾಡ್ತೀವಿ. ಹಾಗಾಗಿ ನಾಷ್ಟಕ್ಕೇನು ಮಾಡೋಕೆ ಹೋಗಂಗಿಲ್ಲ ರೀ. ಮನು ಬಂದಮೇಲೆ ಏನಾದರೂ ಮಾಡಿ ಕೊಟ್ರಾಯಿತು. ಇವಾಗೇನು ನಾಷ್ಟದ ಕೆಲಸ ಏನೂ ಇದ್ದಿದ್ದಿಲ್ಲ. ಇನ್ನು ತನ್ನು ಎದ್ಬಿಟ್ಟು ಕುಂತಿದ್ಲು. ಇನ್ನು ಆಕೆಗೆ ಜಳಕಕ್ಕೆ ನೀರು ಕಾಸಕ್ಕೆ ಇಟ್ಟಿದ್ದೆ ರೀ. ಅಷ್ಟೋ ತನಕ ಸ್ವಲ್ಪ ಧ್ಯಾನ ಮತ್ತು ಮುದ್ರೆಗಳು ಮಾಡಿಬಿಡ್ಬೇಕಂತೇಳಿ ಮಾಡಾಕಂತೀನಿ ನೋಡ್ರಿ. ಕೆಲಸ ಏನೂ ಇರ್ಲಿಕ್ಕಂದ್ರೆ ಸುಮ್ಮನೆ ಕುಂದ್ರೋಕ್ಕಿಂತ ಮತ್ತು ಮೊಬೈಲ್ ನೋಡೋಕ್ಕಿಂತ ಸ್ವಲ್ಪ ಮುದ್ರೆ ಮತ್ತು ಪ್ರಾಣಾಯಾಮ ಮಾಡ್ರೈತಂತೇಳಿ ಮಾಡಾಕತ್ತಿದ್ದು. ಮೈಂಡು ರಿಲೀಫ್ ಆಗುತ್ತೆ ರೀ. ಮತ್ತು ಈ ರೀತಿ ಮುದ್ರೆ ಮಾಡೋದ್ರಿಂದ ಸುಸ್ತು ಆಗಲ್ಲಂತ ಹೇಳ್ತಾರೆ. ನಾನು ಯೂಟ್ಯೂಬ್ ನೋಡಿಬಿಟ್ಟು ತಿಳ್ಕೊಂಡಿದ್ದು. ಅಂದ್ರೆ ಪ್ರಾಣ ಮುದ್ರೆ ಮಾಡೋದ್ರಿಂದ ನಮ್ಮ ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೆ ನಾವು ಉಪವಾಸ ಇದ್ದಾಗ ಮಾಡೋದ್ರಿಂದ ರೀ. ಮತ್ತು ಸುಸ್ತು ಆಗಂಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಉಪವಾಸ ಇದ್ದಾಗ ಜಾಸ್ತಿ ಪ್ರಾಣ ಮುದ್ರೆ ಮಾಡೋದು ನೋಡ್ರಿ. ಅಂದರೆ ಕಿರುಬೆಟ್ಟು ಮತ್ತು ಉಂಗುರು ಬೆಟ್ಟು ಅಂತೀವಲ್ಲ, ಅಂದ್ರೆ ಮತ್ತು ಹೆಬ್ಬೆಟ್ಟನ್ನು ಕೂಡಿಸ್ಬಿಟ್ಟು ಮಾಡೋದು. ಅಂದ್ರೆ ಮೂರು ಬಟ್ಟನ್ನು ಕೂಡಿಸ್ಬಿಟ್ಟು ಈ ರೀತಿ ಒಂದು ಐದು ನಿಮಿಷ ಮುದ್ರೆ ಮಾಡಿಬಿಟ್ರೆ ನಮ್ಗೆ ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೆ ಮತ್ತು ಸುಸ್ತು ಆಗಂಗಿಲ್ಲ. ಅಂದ್ರೆ ಮುದ್ರೆ ಒಳಗೆ ಜಾಸ್ತಿ ಅದಾವು, ಅದನ್ನ ತಿಳ್ಕೊಂಡಷ್ಟು ಕಮ್ಮಿನ ರೀ. ನನಗೇನು ಅಷ್ಟೊಂದೇನು ನಾಲೆಜ್ ಇಲ್ಲ, ನನಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡ್ಬಿಟ್ಟು ನಾನು ಅದನ್ನ ಫಾಲೋ ಮಾಡೋದಷ್ಟೇ. ನಿಮಗೂ ಆ ರೀತಿ ತಿಳ್ಕೊಬೇಕನ್ನೋದಿದ್ರೆ ಯೂಟ್ಯೂಬ್ ಒಳಗೆ ರಗಡ್ ವಿಡಿಯೋಗಳು ಅದಾವೆ ರೀ, ಅದನ್ನ ನೋಡಿಬಿಟ್ಟು ತಿಳ್ಕೊಬೋದು. ಅಂದ್ರೆ ನಾನು ಹೇಳಿ ಕೂಡ ಅಷ್ಟೇನು ದೊಡ್ಡಕ್ಕಿಲ್ಲ, ಮತ್ತು ಅದ್ರ ಬಗ್ಗೆ ನನಗೂ ಜಾಸ್ತಿ ನಾಲೆಜ್ ಇಲ್ಲ ರೀ. ನಾನು ಅಲ್ಪ ಸ್ವಲ್ಪ ತಿಳ್ಕೊಂಬಿಟ್ಟು ನನಗೆ ಎಷ್ಟು ಬೇಕಲ್ಲ ಅಷ್ಟು ತಿಳ್ಕೊಂಡು ನಾನು ಆ ರೀತಿ ಫಾಲೋ ಮಾಡೋದಷ್ಟೇ ರೀ. ಈಗ ಸ್ವಲ್ಪ ಹೊತ್ತು ಮುದ್ರೆ ಮತ್ತು ಯೋಗ ಎಲ್ಲ ಮಾಡಿಬಿಟ್ಟು, ಅಂದರೆ ಧ್ಯಾನ ಮಾಡಿಬಿಟ್ಟು ಇನ್ನು ಟೈಮ್ ಹನ್ನೊಂದು ಗಂಟೆ ಆಗಿ ಬಂದಿತ್ತು ರೀ. ನಮ್ಮ ಮನೆಯವ್ರದ್ದು ಉಪವಾಸ ಇತ್ತಲ್ಲ, ಅವರು ಇವತ್ತು ಲೇಟಾಗಿನೇ ಹೊರಗೆ ಹೋಗ್ತೀನಂತಂದಿದ್ರು. ಅಂದ್ರೆ ಕೆಲ್ಸಕ್ಕೆ ಸ್ವಲ್ಪ ಹಾಲು ರೆಡಿ ಮಾಡಿ ಕೊಡೋಣಂತ ರೆಡಿ ಮಾಡಾಕಂತೀನಿ ನೋಡಿರಿ. ಅಂದರೆ ಚಹಾ ಕುಡಿಯೋಕ್ಕಿಂತ ಸ್ವಲ್ಪ ಬಾದಾಮಿ, ಕಲ್ಸಕ್ರಿ, ಸೋಂಪು, ಏಲಕ್ಕಿ ಹಾಕಿ ಪುಡಿ ಮಾಡ್ಕೊಂಬಿಟ್ಟು ಅದು ಹಾಲಿಗೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಬಿಟ್ಟು ಕುಡಿದ್ರಾಯ್ತು, ಸುಸ್ತು ಆಗಂಗಿಲ್ಲ ರೀ. ಮತ್ತು ನಮಗಾದ್ರೆ ನಡಿತೈತಿ, ನನಗೇನು ವಾರ ಉಪವಾಸ ಮಾಡ್ತೀನಿ ನಡಿತೈತಿ. ಅವರಿಗೆ ಸ್ವಲ್ಪ ಈ ರೀತಿ ಮಾಡಿ ಕೊಡ್ಬೇಕಂತೇಳಿ ರೆಡಿ ಮಾಡಾಕತ್ತಿದ್ದು. ತನು ಇದ್ರೆ ಬೆಳಗ್ಗೆ ಏನೂ ಕುಡ್ದಿಲ್ಲ ರೀ, ಏನೂ ತಿಂದಿಲ್ಲ, ಹಂಗೆ ಕಾಲೇಜ್ಗೆ ಹೋಗಿದ್ದು. ಮೂರು ಗಂಟೆಗೆ ಬರ್ತೀನಿ ಮಮ್ಮಿ, ಆವಾಗ ಸ್ವಲ್ಪ ಸಾಬುದಾನಿ ಮಾಡಿದ್ರೆ ಆವಾಗ ತಿನ್ನಕ್ಕೆ ಬರುತ್ತಂತೇಳಿ ಹಂಗೆ ಹೋಗಿದ್ಲು. ಹಾಗಾಗಿ ನಮ್ಮ ಮನೆಯವ್ರಿಗೆ ನನಗೆ ಅಷ್ಟೇ ಈ ರೀತಿ ಹಾಲನ್ನು ರೆಡಿ ಮಾಡಾಕತ್ತಿದ್ದು ನೋಡಿರಿ. ಅಂದರೆ ಚಹಾ ಕುಡಿಯೋ ಬದಲು ಈ ರೀತಿ ಹಾಲು ರೆಡಿ ಮಾಡ್ಕೊಂಡು ಕುಡಿಬೇಕಂತೇಳಿ ಕಲ್ಸಕ್ರಿ, ಸೋಂಪು ಮತ್ತು ಸ್ವಲ್ಪ ಬಾದಾಮಿ, ಅಂದರೆ ಇನ್ನೊಂದು ರೀತಿ ಮಾಡ್ಕೋಬೋದು. ಎಲ್ಲ ಬಾದಾಮಿ ಮತ್ತು ಗೋಡಂಬಿ ಎಲ್ಲ ನೆನೆಸ್ಬಿಟ್ಟು ರುಬ್ಬಿ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಆದರೆ ದಿಢೀರಾಗಿ ಈ ರೀತಿ ರೆಡಿ ಆಗುತ್ತಲ್ಲ, ಹಾಗಾಗಿ ಇದನ್ನೇ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದು. ಈಗ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿಬೇಕಂತ ಅವ್ರಿಗೆ ಕೊಡಾಕೆ ಹೋಗಿ ನೋಡ್ರಿ. ಅಂದ್ರೆ ಒಮ್ಮೆ ಸಡನ್ನಾಗಿ ಕಣ್ಣಿಗೆ ಕತ್ಲೆ ಬಂದಂಗೆ ಆಯ್ತು, ಯಾಕೇನೋ ಗೊತ್ತಾಗಲಿಲ್ಲ ರೀ. ಅಂದ್ರೆ ಒಂದೊಂದು ಸಲ ಆ ರೀತಿ ಆಗ್ತಿರ್ತೈತಿ. ನಮ್ಮ ಮನೆಯವ್ರಿಗೆ ಕೊಡಾಕೆ ಹೋದೇ ಇಲ್ಲ, ಆಮೇಲೆ ಕುಡಿತೀನಿ ಅಲ್ಲಿ ಇಡ ಅಂತಂದರು. ಮತ್ತೆ ಅಲ್ಲೇ ಇಟ್ಬಿಟ್ಟು ನಾನು ಕುಡಿದು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಮತ್ತು ವಿಡಿಯೋ ಎಡಿಟಿಂಗ್ ಕೆಲಸ, ಅರ್ಬಿ ಒಗೆಯೋ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಈಗ ಮೂರು ಗಂಟೆ ಆಗೈತೆ ರೀ ಟೈಮ. ತನೂ ಬರ್ತೀನಿ ಅಂತಿದ್ಲಲ್ಲ, ಹಾಗಾಗಿ ಸ್ವಲ್ಪ ಸಾಬುದಾನಿ ನೆನೆಸಿಟ್ಟಿದ್ದೆ ರೀ. ಎರಡು ತಾಸು ಆಯಿತು ನೆನೆಸಿಟ್ಟು, ಅಂದರೆ ನೆನಪೇ ಇದ್ದಿದ್ದಿಲ್ಲ. ಎರಡು ತಾಸಿಂದ ನೆನೆಸಿದ್ದು ಅಷ್ಟೊಂದೇನು ಸಾಫ್ಟಾಗಿ ನೆಂದಿತ್ತಿಲ್ಲ, ಅಂದ್ರೆ ಲೇಟಾಗಿ ನೆನೆಸಿದ್ದಲ್ರಿ, ಹಾಗಾಗಿ ಸ್ವಲ್ಪ ನೆಂದಿದ್ದು ನಡಿತೈತೆ ಅಂತ ಹಂಗೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮೂರು ಗಂಟೆ ಆಗಿತ್ತು, ಮತ್ತು ಇನ್ನಷ್ಟು ಲೇಟ್ ಮಾಡಿ ಮಾಡಿಬಿಟ್ರೆ ಅದು ಮತ್ತು ತಿನ್ನಕ್ಕೆ ಮನ್ಸೂ ಆಗಂಗಿಲ್ಲ ರೀ. ಮತ್ತು ರಾತ್ರಿ ಊಟ ಮಾಡೋದಿರುತ್ತೆ, ಮತ್ತು ಲೇಟಾಗಿ ತಿಂದುಬಿಟ್ರೆ ಹಸಿನೂ ಆಗಂಗಿಲ್ಲ. ಅದಕ್ಕಾಗಿ ಈಗ ರೆಡಿ ಮಾಡ್ರೈತಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇದಕ್ಕೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಏನೂ ಹಾಕೋದಿಲ್ಲ ರೀ. ಉಪ್ಪಾಸು ಉಪ್ಪು ಮತ್ತು ಸ್ವಲ್ಪ ಬಟಾಟಿನ ಹಾಕಕತ್ತಿದ್ದೆ. ಆ್ಯಕ್ಚುಲಿ ನನ್ನ ಮಗಳಿಗೆ ಬಟಾಟಿ ಹಾಕಿ ಮಾಡಿಬಿಟ್ರೆ ಇಷ್ಟ ಆಗುತ್ತೆ. ಬೆಳಗ್ಗೆನೇ ಹೇಳಿದ್ಲು, ಬಟಾಟಿ ಹಾಕಿ ಮಾಡೋದಾದ್ರೆ ಅಷ್ಟೇ ಮಾಡಿರಿ ಮಮ್ಮಿ, ಇಲ್ಲಾಂದ್ರೆ ಮಾಡೋಕೆ ಹೋಗ್ಬೇಡ್ರಿ ಅಂತಂದಿದ್ಲು. ಅದಕ್ಕಾಗಿ ಬಟಾಟಿನ ಹಾಕಿಬಿಟ್ಟು ರೆಡಿ ಮಾಡಾಕಂತೀನಿ ನೋಡಿರಿ. ಫಸ್ಟಿಗೆ ಸಣ್ಣಗೆ ಬಟಾಟಿನ ಕಟ್ ಮಾಡಿಕೊಂಡು ತೊಗೊಂಡ್ಬಿಟ್ಟು ಎಣ್ಣೆ ಹಾಕಿ ಚಲೋತ್ನಾಗೆ ಸ್ವಲ್ಪ ಉಪ್ಪಾಸು ಉಪ್ಪು ಹಾಕಿ ಹುರ್ಕೋಬೇಕ್ರಿ. ಬಟಾಟಿ ಎಲ್ಲ ಮೆತ್ತಗಾದ್ಮೇಲೆ ಸ್ವಲ್ಪ ಜೀರಿಗೆ ಮತ್ತು ಕಟ್ ಮಾಡಿದ ಮೆಣಸಿನ್ಕಾಯಿ ಹಾಕಿ ಎಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು, ಅಂದ್ರೆ ಮೆಣಸಿನ್ಕಾಯಿ ಎಲ್ಲ ಹುರಿಯೋ ಮಟ್ಟ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೆನೆಸಿಟ್ಟಿದ್ದ ಸಾಬುದಾನಿ ಮತ್ತು ಸ್ವಲ್ಪ ಶೇಂಗಾದ ಪುಡಿ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪಾಸು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗೆ ಒಂದು ಎರಡು ಮೂರು ನಿಮಿಷ ಮಿಕ್ಸ್ ಮಾಡ್ರಾಯ್ತು. ಸಾಬುದಾನಿ ರೆಡಿ ಆಗುತ್ತೆ ನೋಡಿರಿ. ಅಂದರೆ ಚಂತನ ಉಪವಾಸ ಇರೋಕ್ಕಿಂತ ಸ್ವಲ್ಪ ಲೇಟಾಗಿ ಏನಾದರೂ ತಿಂದುಬಿಟ್ರೆ ಆಗುತ್ತೆ ರೀ. ನನಗೆ ನಡೆಯುತ್ತೆ, ಆದರೆ ತನು ಮತ್ತು ನಮ್ಮ ಮನೆಯವರು ಉಪವಾಸ ಇದ್ರಂತ ನಾನು ಈ ರೀತಿ ಸಾಬುದಾನಿ ರೆಡಿ ಮಾಡಿ ಅವರಿಗೆ ಹಾಕಿಕೊಟ್ಟು ನಾನು ಸ್ವಲ್ಪ ತಿಂದೆ ನೋಡಿರಿ.
ಇವತ್ತು ಏನೈತಿಲ್ಲ, ಮಂಗಳವಾರ ಸಂಕಷ್ಟ ಬಂದಾಗ ಅಷ್ಟೇ ನಾವು ಉಪವಾಸ ಮಾಡೋದ್ರಿ. ಅಂದ್ರೆ ಅಂಗಾಕಾರ ಸಂಕಷ್ಟ ಅಂತೀವಿ. ಇದು ಅಂಗಾಕಾರ ಸಂಕಷ್ಟ ವರ್ಷನಾಗ ಒಂದೇ ಸಲ ಬರುತ್ತೆ ರೀ. ಕೆಲವೊಂದು ಸಲ ಎರಡು ಸಲ ಬರುತ್ತೆ ವರ್ಷನಾಗ. ಆದ್ರೆ ಎರಡು ಸಲ ಜಾಸ್ತಿ ಬರಂಗೇ ಇಲ್ಲ ರೀ. ವರ್ಷನಾಗ ಒಂದೇ ಸಲ ಬರೋದು. ನಾನು ಹತ್ತು ವರ್ಷದಿಂದನೂ ಮಾಡಾಕತ್ತಿದ್ದು, ನಾನು ಮತ್ತು ನಮ್ಮ ಮನೆಯವರು ಒಂದೇ ಸಲನ ಎರಡು ಬಂದಿದ್ದು ರೀ ವರ್ಷನಾಗ. ಹಂಗಾಗಿ ವರ್ಷನಾಗ ಒಂದೇ ಸಲ ಅಂಗಾಕಾರ ಸಂಕಷ್ಟ ಬಂದಿದ್ದು. ಅಂದ್ರೆ ಪ್ರತಿ ತಿಂಗಳು ಮಾಡೋಕ್ಕಾಗ್ಲಿಕ್ಕಂದ್ರೆ ವರ್ಷನಾಗ ಏನು ಒಂದು ಸಲ ಸಂಕಷ್ಟ ಬರುತ್ತಲ್ರಿ ಅಂಗಾಕಾರ ಸಂಕಷ್ಟ, ಅದನ್ನ ಮಾಡಿಬಿಟ್ರೆ ಶ್ರೇಷ್ಠ ಮತ್ತು ಎಲ್ಲ ಸಂಕಷ್ಟ ಮಾಡಿದಷ್ಟೇ ಫಲ ಸಿಗ್ತೈತೆ ಅಂತೇಳಿ ಗಣಪತಿ ಪೂಜಾರಿ ಹೇಳಿದ್ದು. ಅಂದ್ರೆ ನಾವು ಫಸ್ಟೆಲ್ಲ ಜಾಸ್ತಿ ಗಣಪತಿ ಗುಡಿಗೆ ಹೋಗ್ತಿದ್ವಿ ರೀ, ಆ ಪೂಜಾರಿ ಹೇಳಿದ್ದು. ಹಾಗಾಗಿ ನಾವು ಹತ್ತು ವರ್ಷದಿಂದನೂ ಒಂದೇ ಸಂಕಷ್ಟನ ಮಾಡೋದು. ಯಾರೆಲ್ಲ ಒಂದೇ ಸಂಕಷ್ಟ ಮಾಡ್ತಾರೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಅಂಗಾಕಾರ ಸಂಕಷ್ಟ ವರ್ಷನಾಗ ಒಂದೇ ಸಲ ಬರುತ್ತೆ, ಮಂಗಳವಾರ ಬಂದಾಗ ಅಷ್ಟೇ ಮಾಡೋದು. ಈಗಿದ್ರೆ ಟೈಮ್ ಎಂಟು ಗಂಟೆ ಆಗೈತೆ ನೋಡ್ರಿ. ಒಂಬತ್ತು ಗಂಟೆಯಾಗಿ ಹತ್ತು ನಿಮಿಷಕ್ಕೆ ಚಂದ್ರೋದಯ ಐತಿ. ಚಂದ್ರೋದಯ ಆದ್ಮೇಲೆ ಪೂಜೆ ಮಾಡಿಬಿಟ್ಟು ನೈವೇದ್ಯ ಎಲ್ಲ ಮಾಡಿ ಊಟ ಮಾಡ್ಬೇಕ್ರಿ. ಈಗ ಎಂಟು ಗಂಟೆ ಆಗೈತಲ್ಲ, ಒಂಬತ್ತು ಗಂಟೆ ತನಕ ನಾನು ಅಡುಗೆ ಎಲ್ಲ ರೆಡಿ ಮಾಡಿಬಿಡ್ತೀನಿ ರೀ. ಅಂದ್ರೆ ಅಡುಗೆ ಮೋದಕ ಮತ್ತು ಪೂರಿ ಮತ್ತು ರೈಸ್ ಮತ್ತು ಕಡಲೆಕಾಯಿ ಉಸುಳಿ ಮತ್ತು ಬಟಾಟಿ ಕರಿ ಮಾಡ್ತೀನಿ ರೀ. ಅಂದ್ರೆ ಆಲೂಗಡ್ಡೆ ಕರಿ ಮಾಡ್ತೀನಿ. ಯಾವುದಕ್ಕೂ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನೂ ಯೂಸ್ ಮಾಡೋಂಗಿಲ್ಲ ರೀ. ಸಿಂಪಲ್ಲಾಗಿ ಒಂದು ತಾಸು ಒಳಗಡೆ ಇಷ್ಟೇ ಯಾವ ರೀತಿ ಅಡುಗೆ ಮಾಡೋದಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದ್ರೆ ಯಾವ ರೀತಿ ಮಾಡ್ರೆ ಪಟ್ ಪಟ್ ಆಗುತ್ತಂತೇಳಿ ನಾನು ಫಾಲೋ ಮಾಡೋದನ್ನು ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಖುಷಿ ಆಗುತ್ತಾ, ಅದಕ್ಕಂತೇಳಿ ಕೇಳೋದಷ್ಟೆ. ಈಗಿದ್ರೆ ನಾನು ಒಟ್ಟಿಗೆನೇ ಒಂದು ಕುಕ್ಕರ್ ಒಳಗೆ ಫಸ್ಟಿಗೆ ಬಟಾಟಿನ ಹಾಕಿದ್ದೀನಿ, ಕಟ್ ಮಾಡಿಬಿಟ್ರಿ. ಮತ್ತು ಒಂದು ಡಬ್ಬಿ ಒಳಗೆ ಏನೈತಿಲ್ಲ ಕಡ್ಲಿಕಾಳು ನೆನೆಸಿಟ್ಟಿದ್ದೆ ರೀ ನಾನು ಬೆಳಗ್ಗೆ. ಅದನ್ನ ಒಂದು ಸಲ ತೊಳ್ಕೊಂಬಿಟ್ಟು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿಬಿಟ್ಟು ಮತ್ತು ಮ್ಯಾಲೊಂದು ಡಬ್ಬಿ ಒಳಗೆ ಏನೈತಿಲ್ಲ ಸ್ವಲ್ಪನ ಅನ್ನ ಮಾಡಾಕತ್ತಿದ್ರಿ. ಮಧ್ಯಾಹ್ನ ಮಾಡಿದ್ದು ಇನ್ನೂ ಅನ್ನ ಐತಿ, ಅದಕ್ಕಾಗಿನೇ ಸ್ವಲ್ಪ ಮಾಡಿದ್ದು. ಮತ್ತು ಸಾಕಾಗುತ್ತೆ ರೀ ಇಷ್ಟ. ಕಡುಬು ಪೂರಿ ಎಲ್ಲ ಮಾಡ್ತೀನಲ್ಲ ಅದಕ್ಕೆ ಸ್ವಲ್ಪನೇ ಇಟ್ಟಿದ್ದು ಅನ್ನಕ್ಕೂ. ಈಗ ಅಕ್ಕಿನೂ ತೊಳೆದ್ಬಿಟ್ಟು ಅನ್ನನೂ ಇಡಾಕತ್ತಿದ್ದು. ಅದಕ್ಕೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಡ್ಲಿಕಾಳು ಕುದ್ಸಾಕೇನು ಇಟ್ಟಿದ್ದೆ ಅಂದರೆ ಅದಕ್ಕೂ ಉಪ್ಪು ಹಾಕಿಬಿಟ್ಟು ಒಂದು ಮೂರಿಂದ ನಾಲ್ಕು ವಿಷಲ ಕೂಗ್ಸಿದ್ರಾಯ್ತು, ಎಲ್ಲ ಬೆಂದ್ಬಿಡ್ತಾರೆ ಒಟ್ಟಿಗೆ. ಆ ಕುಕ್ಕರ್ ವಿಷಲ್ ಕೂಗಿ ಮತ್ತು ತಣ್ಣಗಾಗೋ ಮಟ್ಟ ನಾನು ಈ ಕಡೆ ಎಷ್ಟಾಗುತ್ತೋ ಅಷ್ಟೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಹಿಟ್ಟು ಕಲಸಿಡೋದು ಮತ್ತು ಅದು ಮೋದಕ ಮಾಡೋಕೆ ಸ್ಟಫಿಂಗ್ ರೆಡಿ ಮಾಡೋದು ಮತ್ತು ಎಲ್ಲ ರೆಡಿ ಮಾಡ್ಕೊತೀನಿ. ಹಂಗಾಗಿ ಅದನ್ನ ಫಸ್ಟಿಗೆ ಕುದ್ಸಾಕಿಟ್ಬಿಟ್ಟು ಈ ಕಡೆ ಮೋದಕ ಮಾಡೋಕೆ ಮತ್ತು ಪುರಿ ಮಾಡೋಕೆ ಒಟ್ಟಿಗೆ ಹಿಟ್ಟು ಕಲ್ಸಾಕತ್ತಿದ್ರಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಚಿರೋಟಿ ರವೆ ಮತ್ತು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಪುರಿ ಹಿಟ್ಟಿನ ಅದಕ್ಕೆ ಕಲಸ್ಬಿಟ್ಟು ಇಡಬೇಕಾಗುತ್ತೆ ರೀ. ನಾನು ಮೋದಕ ಇವತ್ತು ಫ್ರೈ ಮಾಡಿಬಿಟ್ಟು ಮಾಡ್ತೀನಿ, ಅದಕ್ಕಾಗಿ ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿಯೇ ಕಲಿಸ್ಕೋಬೇಕಾಗುತ್ತೆ. ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಪುರಿ ಹಿಟ್ಟಿನ ಅದಕ್ಕೆ ಈ ರೀತಿ ನೀಟಾಗಿ ಕಲಿಸ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ರೆಸ್ಟ್ ಮಾಡೋಕೆ ಬಿಡಬೇಕಾಗುತ್ತೆ ರೀ. ಅಂದರೆ ಈ ಹಿಟ್ಟು ಕಲಸಿಟ್ಟಿದ್ದೀವಲ್ಲ ನಾವು, ಮತ್ತು ಸ್ಟಫಿಂಗ್ ರೆಡಿ ಮಾಡಿ ಪಲ್ಯಗಳೆಲ್ಲ ಮಾಡೋ ತನಕ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗೇ ಬಿಡುತ್ತೆ, ಹಿಟ್ಟನ್ನು ನೆಂದು ಬಿಡ್ತೈತಲ್ರಿ. ಹಾಗಾಗಿ ಫಸ್ಟಿಗೆ ಹಿಟ್ಟನ್ನು ಕಲಸಿಟ್ಬಿಟ್ಟು ಈ ಕಡೆ ಮೋದಕ ಸ್ಟಫಿಂಗ್ ಮಾಡೋಕೆ ಕೊಬ್ಬರಿ ಬೆಲ್ಲ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಕೋಬೇಕಲ್ರಿ.
ಅದಕ್ಕಾಗಿ ಫಸ್ಟಿಗೆ ಒಂದೆರಡು ಗುಂಡಷ್ಟು ಕೊಬ್ಬರಿನ ಹೆರ್ಚಿಬಿಟ್ಟು ಸ್ವಲ್ಪ ಮಿಕ್ಸರ್ಗೆ ಹಾಕಿ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊತೀನಿ ರೀ. ಅಂದ್ರೆ ಹಂಗನೂ ಹಾಕ್ಬೋದು, ಸಣ್ಣ ಸಣ್ಣ ಮೋದಕ ಮಾಡ್ತೀವಲ್ಲ ಅದು ಫಿಲ್ ಮಾಡೋ ಮುಂದಾಗ ಹೊರಗೆ ಬರುತ್ತೆ. ಅದಕ್ಕಾಗಿ ನಾನು ಸ್ವಲ್ಪ ಮಿಕ್ಸರ್ಗೆ ಹಾಕಿ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದು. ಈಗ ಕೊಬ್ಬರಿನೂ ಈ ರೀತಿ ಪೌಡ್ರ್ ಮಾಡಿಕೊಂಡು ಕ ಬೆಲ್ಲ ಏನೈತಲ್ರಿ ಹೆರಚ್ಬಿಟ್ಟು ತೊಗೊತೀನಿ. ಕುಟ್ಬಿಟ್ಟಾದ್ರೂ ಹಾಕ್ಬೋದು, ಅಂದ್ರೆ ಅರ್ಬಿಗೆ ಹಾಕಿ ಕುಟ್ಟೋಕ್ಕಿಂತ ಸ್ವಲ್ಪ ಐತಲ್ಲ ಅದಕ್ಕಂತ ಹೆರಚ್ಬಿಟ್ಟನೇ ತೊಗೊಂಡಿದ್ದು. ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲನ ತುರಿದಿಟ್ಟಿದ್ದೀನಿ ರೀ. ಮತ್ತು ಒಂದೆರಡು ಚಮಚದಷ್ಟು ತುಪ್ಪನ ಹಾಕಕ್ಕಂತೀನಿ. ಅಂದ್ರೆ ಹಾಕ್ಬೋದು, ಇಲ್ಲ ಹಾಕ್ಲಿಕ್ಕಂದ್ರೂ ನಡಿತೈತಿ. ನಾನು ಸ್ವಲ್ಪ ಹಾಕಿದ್ದೀನಿ. ಮತ್ತು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಕಸ್ಕಸಿ ರೀ. ಮತ್ತು ಸ್ವಲ್ಪ ಜಾಜಿಕಾಯಿನ ಸಣ್ಣಗೆ ಹೆರ್ಚ್ಬಿಟ್ಟಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಕುಟ್ಬಿಟ್ಟಾದ್ರೂ ಹಾಕ್ಬೋದು ರೀ. ಅಂದ್ರೆ ಕುಟ್ಟಿ ಹಾಕೋಕ್ಕಿಂತ ಈ ರೀತಿ ಹೆರ್ಚು ಮಣಿ ಇರುತ್ತಲ್ಲ, ಸ್ವಲ್ಪ ಹಿಂಗೆ ಹೆರ್ಚ್ಕೊಂಡ್ಬಿಟ್ರಾಯ್ತು, ಎಲ್ಲ ಪುಡಿ ಪುಡಿಯಾಗಿ ಬೀಳುತ್ತೆ ರೀ. ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ಹಾಕಬೇಕಿತ್ತು, ಏಲಕ್ಕಿ ಖಾಲಿ ಆಗಿದ್ದಂತ ನಾನು ಹಾಕಕ್ಕೆ ಹೋಗಿಲ್ಲ ರೀ. ಜಾಜಿಕಾಯಿ ಮತ್ತು ಕಸಕಸಿ ಹಾಕಿ ಚಲೋ ಹೊತ್ನಾಗಿ ಮಿಕ್ಸ್ ಮಾಡಿ ಅದನ್ನ ಸ್ಟಫಿಂಗ್ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ಬಟಾಟಿ ಪಲ್ಯಕ್ಕೆ ಏನೈತಲ್ಲ ಅಂದ್ರೆ ಕುಕ್ಕರ್ ಇನ್ನೂ ವಿಷಲ್ ಬಿಟ್ಟಿದ್ದಿಲ್ಲ, ಅಷ್ಟೋ ತನಕ ನಾನು ಟೊಮೊಟೊನ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ರೀ. ಅಂದರೆ ಟೊಮೆಟೊ ಕರಿ ಮಾ ಸಾರಿ ಬಟಾಟಿ ಕರಿ ಮಾಡಾಕ ಅಂದ್ರೆ ಸಿಂಪಲ್ಲಾಗಿರುತ್ತೆ ರೀ, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಯಾವುದಕ್ಕೂ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕಂಗಿಲ್ಲ ಅಂದ್ರೂ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಅದನ್ನು ಟೊಮೆಟೊ ಕಟ್ ಮಾಡಿ ಮತ್ತು ಸ್ವಲ್ಪ ಟೊಮೆಟೊ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಉಸುಳಿಗೆ ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ಏನು ಕುಕ್ಕರ್ ಒಳಗೆ ಅನ್ನ ಮತ್ತು ಕಡ್ಲೆಕಾಳು ಎಲ್ಲ ಕುದ್ಸಾಕಿ ಇಟ್ಟಿದ್ದೆ ರೀ, ಅವನು ಮಸ್ತಾಗಿ ಬೆಂದಿದ್ದು. ಇನ್ನೆಲ್ಲ ತೆಗೆದ್ಬಿಟ್ಟು ಫಸ್ಟಿಗೆ ಉಸುಳಿ ಮತ್ತು ಬಟಾಟಿ ಪಲ್ಯ ಮಾಡ್ಕೊಂಡ್ರೈತಂತ ಅನ್ನನ ಫಸ್ಟಿಗೆ ಎತ್ತಿಟ್ಬಿಟ್ಟು ಕಡ್ಲೆಕಾಳು ಕುದ್ದಿದ್ದು ನೋಡ್ರಿ. ಅಂದ್ರೆ ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಬಿಟ್ರೆ ಎಲ್ಲ ಬೆಂದು ಬಿಡ್ತಾವೆ. ಬಟಾಟಿನೂ ಸಾಫ್ಟಾಗಿ ಬೆಂದಿದ್ದು ನೋಡ್ರಿ. ಈಗ ಕಡ್ಲೆಕಾಳು ಕುದ್ಸಾಕಿಟ್ಟಿದ್ದೆ ಅದ್ರೊಳಗಿನ ಸ್ವಲ್ಪ ನೀರನ್ನು ಎಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಕಡ್ಲೆಕಾಳು ಉಸುಳಿ ಮಾಡೋಕೆ ಒಗ್ಗರಣೆ ಹಾಕ್ಬೇಕು ನೋಡಿರಿ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಸಿಂಪಲ್ಲಾಗೆ ಮಾಡಿಬಿಟ್ರೆ ಆಯಿತು, ಟೇಸ್ಟ್ನು ಚಲೋ ಇರುತ್ತೆ ರೀ. ಮತ್ತು ನೈವೇದ್ಯಕ್ಕೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಮಾಡಬಾರ್ದು ಅಂತಾರೆ, ಹಾಗಾಗಿ ನಾನು ಇದೇ ರೀತಿ ಮಾಡೋದು ಸಿಂಪಲ್ಲಾಗೆ. ಒಗ್ಗರಣೆಗೆ ಏನೈತಲ್ಲ ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು ಮತ್ತು ಕಟ್ ಮಾಡಿದ್ದ ಮೆಣಸಿನ್ಕಾಯಿ ರೀ, ಮತ್ತು ಸ್ವಲ್ಪ ಹೆರಚಿಟ್ಟಿದ್ದ ಶುಂಠಿ ಹಾಕಿದ್ದೀನಿ. ಇಷ್ಟ ಇದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ನಾನು ಸ್ವಲ್ಪ ಹಾಕಿದ್ದೀನಿ. ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೀನಿ ರೀ. ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಅಂದರೆ ಕಡ್ಲೆಕಾಳು ಕುದ್ಸಮ್ದಾಗೂ ಹಾಕಿರ್ತೀವಿ, ನೋಡ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕಬೇಕು. ಈಗ ಅದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡು ಆಮೇಲೆ ಬೆನ್ಸಿಟ್ಟಿದ್ದ ಕಡ್ಲೆಕಾಳನ್ನ ಚಲೋ ಹೊತ್ನಾಗೆ ಅಂದ್ರೆ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಕಡ್ಲೆಕಾಳು ಉಸುಳಿ ರೆಡಿ ಆಗುತ್ತೆ ನೋಡಿರಿ. ಸಿಂಪಲ್ಲಾಗಿ ಜಾಸ್ತಿ ಕೊಬ್ಬರಿ ತುರಿ ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಹಾಕಿದ್ದು.
ಅಂದರೆ ಒಣ ಕೊಬ್ಬರಿ ಹಾಕಿದರೆ, ಹಸಿ ಕೊಬ್ಬರಿ ಇದ್ದರೆ ಜಾಸ್ತಿ ಹಾಕ್ಬೋದಿತ್ತು. ನಾನು ಒಣ ಕೊಬ್ಬರಿ ಹಸಿ ಕೊಬ್ಬರಿ ಇದ್ದಿದ್ದಿಲ್ಲ ಅಂತ ಒಣ ಕೊಬ್ಬರಿನ ಸ್ವಲ್ಪ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಬೇರೆ ಬಾಣಲಿಗೆ ತೆಗ್ಯಾಕಂತೀನಿ ನೋಡಿರಿ. ಇದ್ರೊಳಗನ ಬಟಾಟಿ ಪಲ್ಯನೂ ಮಾಡ್ಬೋದು ಅಂತ ಹೇಳಿ. ಈಗ ಅದೇ ಬಾಣಲಿಗೆ ಒಂದೆರಡು ಚಮಚದಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಇಂಚಷ್ಟು ದಾಲ್ಚಿನ್ನಿ ಮತ್ತು ಒಂದೆರಡು ಪಲಾವ್ ಎಲೆ ಹಾಕಿದ್ದೀನಿ ರೀ. ಒಂದು ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಹೆರ್ಚಿಟ್ಟಿದ್ದ ಶುಂಠಿ ಹಾಕಕ್ಕಂತಿದ್ರೆ, ಅಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯಾವುದೂ ಹಾಕಕ್ಕೆ ಹೋಗಂಗಿಲ್ಲ. ಸ್ವಲ್ಪ ಹೆರ್ಚಿಟ್ಟಿದ್ದ ಶುಂಠಿ ಹಾಕಿ ಚಲೋತ್ನಾಗೆ ಹುರ್ಕೋಬೇಕ್ರಿ. ಅಂದ್ರೆ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಂಬಿಟ್ಟು ಕಟ್ ಮಾಡಿ ಇಟ್ಟಿದ್ದ ಮೆಣಸಿನ್ಕಾಯಿ ರೀ. ಅಂದ್ರೆ ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಆಮೇಲೆ ಕರ್ಬೇವು ಸೊಪ್ಪನ್ನು ಹಾಕಿದ್ದೀನಿ ರೀ. ಇದಕ್ಕೆ ಜೀರಿಗೆ ಹಾಕ್ಬೇಕಿತ್ತು ರೀ, ನೆನಪಾಗಿಲ್ಲ. ಎಲ್ಲ ರೆಡಿ ಆದಮೇಲೆ ನೆನಪಾಯಿತು. ಒಗ್ಗರ್ಣೆಗೆ ಸ್ವಲ್ಪ ಜೀರಿಗೆ ಹಾಕಿದ್ರು ನಡಿತೈತಿ, ನನಗೆ ನೆನಪಾಗಿಲ್ಲ ರೀ, ಲಾಸ್ಟಿಗೆ ನೆನಪಾಯಿತು. ಇನ್ನೇನು ಮಾಡೋದಂತೇಳಿ ಬಿಟ್ಟೆ. ಈಗಿದ್ರೆ ಸ್ವಲ್ಪ ಹಿಂಗೆ ಹಾಕಿ ಒಗ್ಗರ್ಣೆ ರೆಡಿ ಮಾಡ್ಕೊಂಡ್ಮೇಲೆ ಒಂದೆರಡು ಟೊಮೊಟೊನ ಕಟ್ ಮಾಡಿ ಇಟ್ಟಿದ್ದೆ ರೀ. ಟೊಮೊಟೊನ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಅಂದರೆ ಕೆಂಪು ಖಾರದ ಪುಡಿ ರೀ. ಇದಕ್ಕೆ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಯಾವುದೂ ಹಾಕಿರಲ್ಲ ನಾವು ಖಾರ ಮಾಡಿಸ್ಬೇಕಾದ್ರೆ, ಬರೀ ಉಪ್ಪು ಅಷ್ಟು ಹಾಕಿಬಿಟ್ಟು ಪೌಡ್ರ್ ಮಾಡಿಸಿಟ್ಟಿರ್ತೀವಿ. ಅದೇ ಖಾರದ ಪುಡಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಾಕಿದ್ದೀನಿ ರೀ. ಮತ್ತು ಮೆಣಸಿನ್ಕಾಯಿನೂ ಹಾಕಿರ್ತೀವಲ್ಲ, ನೋಡ್ಕೊಂಬಿಟ್ಟನೆ ಹಾಕಬೇಕು. ಈಗ ಸ್ವಲ್ಪ ಧನಿಯಾ ಪುಡಿ, ಕಾಳು ಮೆಣಸಿನ ಪುಡಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಎಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎಣ್ಣೆ ಒಳಗೆ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಟೊಮೆಟೊ ಪೇಸ್ಟ್ ಮಾಡಿ ಇಟ್ಟಿದ್ದೆ ಅದನ್ನು ಟೊಮೆಟೊ ಪೇಸ್ಟನ್ನು ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ಮಟ್ಟ ಟೊಮೆಟೊದು ಬೆನ್ಸ್ಕೋಬೇಕಾಗುತ್ತೆ ರೀ. ಒಂದು ಎರಡು ನಿಮಿಷ ಬೇಕಾಗುತ್ತೆ. ಚಲೋತ್ನಾಗೆ ಅದು ಟೊಮೆಟೊದ ಹಸಿ ವಾಸನೆ ಎಲ್ಲ ಹೋಗೋ ಮಟ್ಟ ಬೆನ್ಸ್ಬೇಕಾಗುತ್ತೆ. ನಮ್ಗೆ ಬಟಾಟಿ ಹಾಕೋಕೆ ಇಷ್ಟ ಇಲ್ಲ ಅಂದರೆ ಇದೇ ರೀತಿ ನಾವು ಅದನ್ನ ಸ್ವಲ್ಪ ಫ್ರೆಶ್ ಕ್ರೀಮ್ ಅಥವಾ ಗೋಡಂಬಿ ನೆನೆಸ್ಬಿಟ್ಟು ಹಾಕಿ ಅದು ಗ್ರೇವಿ ರೆಡಿ ಮಾಡ್ಕೋಬೋದು. ಚಪಾತಿಗಾಗಲಿ ರೊಟ್ಟಿಗಾಗಲಿ ತಿನ್ನೋಕೆ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ಅಂದರೆ ನಿಮ್ಗೆ ಬಟಾಟಿ ಹಾಕೋಕೆ ಇಷ್ಟ ಇಲ್ಲ ಅಂದರೆ ಸಿಂಪಲ್ ಇದೇ ರೀತಿಯೂ ಮಾಡ್ಬೋದು. ಸ್ವಲ್ಪ ಬೆಲ್ಲನೂ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಬೆನ್ಸಿಟ್ಟಿದ್ದ ಬಟಾಟಿ ಸಪ್ಪೆ ಎಲ್ಲ ತೆಗೆದು ಇಟ್ಟಿದ್ದೆ ರೀ. ಅದನ್ನ ಬಟಾಟಿ ಸ್ವಲ್ಪ ಮ್ಯಾಶ್ ಮಾಡಿ ಹಾಕಿಬಿಟ್ಟು ಚಲೋತ್ನಾಗೆ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ನೀವು ಇದೇ ರೀತಿ ಆದ್ರೂ ಯೂಸ್ ಮಾಡ್ಕೋಬೋದು. ಅಂದರೆ ಗ್ರೇವಿ ಥರ ಇಷ್ಟ ಇಲ್ಲ ಅಂದರೆ ಇದೇ ರೀತಿ ಆದರೂ ಪುರಿ ಸಂಗಟ ತಿನ್ಬೋದು. ಇಲ್ಲ ನಮ್ಗೆ ಸ್ವಲ್ಪ ಗ್ರೇವಿ ಥರ ಬೇಕಂದರೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಹಾಕಿಬಿಟ್ಟು ಅದನ್ನ ಬೆನ್ಸ್ಬಿಟ್ಟು ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಸೂರಿ ಮೆಂತಿ ಹಾಕಬೇಕಾಗುತ್ತೆ. ಈಗ ನಾನು ಸ್ವಲ್ಪ ಅನ್ನಕ್ಕೂ ಆಗುತ್ತೆ ಮತ್ತು ಪುರಿಗೂ ಆಗುತ್ತಂತ ಸ್ವಲ್ಪ ಜಾಸ್ತಿನೇ ತೆಳ್ಳಗೆ ಮಾಡ್ಕೊಂಡಿದ್ದು. ಅಂದರೆ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ರೀ ಅದು. ನೀರು ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಒಂದು ಎರಡು ಮೂರು ನಿಮಿಷ ಚಲೋತ್ನಾಗೆ ಬೆನ್ಸ್ಕೋಬೇಕ್ರಿ. ಈಗ ಮುಚ್ಚಿಟ್ಟು ಒಂದು ಎರಡು ಮೂರು ನಿಮಿಷ ಚಲೋತ್ನಾಗೆ ಬೆನ್ಸ್ಕೊಂಡಿದ್ದೀನಿ ನೋಡಿರಿ. ಬೆನ್ಸ್ಕೊಂಡಾದ್ಮೇಲೆ ಸ್ವಲ್ಪ ಕಸೂರಿ ಮೇಥಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರಾಯ್ತು. ಮಸ್ತಾಗಿ ಬಟಾಟಿ ಗ್ರೇವಿ ಅಥವಾ ಬಟಾಟಿ ಸಾರು ರೆಡಿ ಆಗುತ್ತೆ ನೋಡಿರಿ. ಪುರಿಗೂ ಆಗುತ್ತೆ ಮತ್ತು ಅನ್ನಕ್ಕೂ ಆಗುತ್ತೆ. ಮತ್ತು ಸಾಂಬಾರು ಮಾಡೋ ಅವಶ್ಯಕತೆಯೂ ಇಲ್ಲ ಅಂಥೇಳಿ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದು. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ದೇನೆ ಸಿಂಪಲ್ಲಾಗಿ ಮಾಡಿಬಿಟ್ರು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಂದರೆ ಕೆಲವೊಬ್ರು ಹಬ್ಬ ಮತ್ತು ಏನಾದರೂ ಪೂಜೆ ಇದ್ದಾಗ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯೂಸ್ ಮಾಡೋಂಗಿಲ್ಲ ರೀ, ಆವಾಗ ಈ ರೀತಿ ಮಾಡ್ಬೋದು. ಅಂದರೆ ಡಿಫ್ರೆಂಟಾಗಿ ಅಡುಗೆಗಳು ಅದಾವೆ ರೀ, ಅಂದರೆ ಸಿಂಪಲ್ಲಾಗಿಯೂ ಇರುತ್ತಲ್ಲ ಇದು ಅಂಥೇಳಿ ಈ ರೀತಿ ಮಾಡಿದ್ದು.
ಈಗಿದ್ರೆ ಅದನ್ನ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಪುರಿ ಮತ್ತು ಮೋದಕ ರೆಡಿ ಮಾಡ್ಕೋಬೇಕು ನೋಡಿರಿ. ಅಂದ್ರೆ ಮೋದಕ ಫಸ್ಟಿಗೆ ರೆಡಿ ಮಾಡಿ ಫ್ರೈ ಮಾಡಿಬಿಟ್ಟು ಆಮೇಲೆ ಪುರಿನ ರೆಡಿ ಮಾಡ್ಕೊಂಡ್ರಾಯ್ತು. ಈಗ ಮೋದಕ ಮಾಡೋಕೆ ಸಣ್ಣ ಸಣ್ಣದ ಉಳ್ಳಿಗಳನ್ನು ತೆಗೆದ್ಬಿಟ್ಟು ಇಡಾಕಂತೀನಿ ನೋಡಿರಿ. ಅಂದರೆ ಸ್ವಲ್ಪ ಸಣ್ಣದಾಗಿಯೇ ಮೋದಕಕ್ಕೆ ಎಲೆ ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಸಣ್ಣ ಸಣ್ಣ ಈ ರೀತಿ ಉಳ್ಳಿನ ರೆಡಿ ಮಾಡಿಕೊಂಡು ತೊಗೋಬೇಕು. ಅಂದ್ರೆ ದಪ್ಪ ಆಗ್ಬಿಟ್ರೆ ಮೋದಕನೂ ದೊಡ್ಡ ಆಗ್ತಾವೆ ಮತ್ತು ಅದು ಎಲೆನೂ ದಿಪ್ಪ ಆಗಬಾರ್ದು. ಅದಕ್ಕಾಗಿ ಇಷ್ಟಿಷ್ಟನ್ನು ಉಳ್ಳಿ ತೊಗೊಂಡ್ಬಿಟ್ಟು ತೆಳ್ಳಗಾಗಿ ಲಟ್ಟಿಸ್ಬಿಟ್ಟು ತೊಗೋಬೇಕ್ರಿ. ಈ ರೀತಿ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಬಿಟ್ಟು ಸಣ್ಣ ಸಣ್ಣ ಪುರಿ ಥರ ಲಟ್ಟಿಸ್ಬಿಟ್ಟು ತೊಗೋಬೇಕ್ರಿ. ತೆಳ್ಳಗಾಗಿನೇ ಲಟ್ಟಿಸ್ಕೋಬೇಕು, ಭಾಳ ದಿಪ್ಪಾಗಿ ಲಟ್ಸಾಕೆ ಹೋಗಬಾರ್ದು. ಯಾಕಂದ್ರೆ ನಾವು ಡೀಪ್ ಫ್ರೈ ಮಾಡ್ತೀವಲ್ಲ, ಅದನ್ನ ಸ್ವಲ್ಪ ದಿಪ್ಪ ಆಗ್ಬಿಡ್ತಂದ್ರೆ ಕಟಿ ಆಗ್ಬಿಡುತ್ತೆ ರೀ, ಜಾಸ್ತಿ ಬಿರುಸಾಗುತ್ತೆ, ತಿನ್ನೋಕ್ಕಾಗಂಗಿಲ್ಲ. ಹಾಗಾಗಿ ಸ್ವಲ್ಪ ತೆಳ್ಳಗಾಗಿನೇ ಲಟ್ಟಿಸ್ಬಿಟ್ಟು ಏನು ಸ್ಟಫಿಂಗ್ ಮಾಡಿ ಇಟ್ಟಿದ್ದೀವಲ್ರಿ, ಬೆಲ್ಲ ಮತ್ತು ಕೊಬ್ಬರಿ ಹಾಕಿಬಿಟ್ಟು ಆ ಸ್ಟಫಿಂಗನ್ನು ಹಾಕಿಬಿಟ್ಟು ಈ ರೀತಿ ರೆಡಿ ಮಾಡ್ಕೋಬೇಕು ನೋಡಿರಿ ಮೋದಕ. ಅಂದರೆ ಕೆಲವೊಂದು ಕಡೆ ಕೆಲವೊಂದು ರೀತಿ ಮಾಡ್ತಾರೆ, ಅಂದ್ರೆ ಅಕ್ಕಿ ಹಿಟ್ಟಿಲೇನೂ ಮಾಡ್ತಾರೆ. ನಮ್ಮ ಕಡೆ ಮಾತ್ರ ಗೋಧಿ ಹಿಟ್ಟಿಲೇನೆ ಈ ರೀತಿ ಮೋದಕನ ರೆಡಿ ಮಾಡೋದು ನೋಡಿರಿ. ಸಿಂಪಲ್ಲಾಗಿಯೂ ಇರುತ್ತೆ, ಟೇಸ್ಟ್ನು ಸೂಪರಾಗಿರುತ್ತೆ ರೀ. ಅಂದರೆ ನೀವು ಬೆನೆಸ್ಬಿಟ್ಟಾದ್ರೂ ಮಾಡ್ಕೋಬೋದು, ಡೀಪ್ ಫ್ರೈ ಬಿಟ್ಟು ಮಾಡಿಬಿಟ್ಟಾದ್ರೂ ಮಾಡ್ಕೋಬೋದು. ಎರಡೂ ರೀತಿ ಮಾಡಿಬಿಟ್ರೂ ಚಲೋ ಇರ್ತೈತೆ ರೀ. ಅಂದ್ರೆ ಫಾಸ್ಟಾಗಿ ಆಗ್ಬೇಕಂದ್ರೆ ಒಟ್ಟು ಒಟ್ಟಿಗೆ ಈ ರೀತಿ ಎಲೆ ಎಲ್ಲ ಲಟ್ಟಿಸ್ಬಿಟ್ಟು ಅದ್ರೊಳಗೆ ಒಟ್ಟಿಗೆ ಸ್ಟಫಿಂಗನ್ನು ಹಾಕಿ ಪಟ್ ಪಟ್ ಅಂತೇಳಿ ಮೋದಕನ ರೆಡಿ ಮಾಡ್ಕೋಬೋದು. ಫಾಸ್ಟಾಗಿ ಆಗುತ್ತೆ ರೀ. ಹಾಗಾಗಿ ಎಲ್ಲನೂ ಈ ರೀತಿ ಒಟ್ಟು ಒಟ್ಟಿಗೆ ಒಂದು ಐದಾರು ಎಲೆನ ಲಟ್ಟಿಸ್ಬಿಟ್ಟು ಎಲ್ಲ ಸ್ಟಫಿಂಗ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಈ ರೀತಿ ರೆಡಿ ಮಾಡಿ ಈ ಕಡೆ ಎಣ್ಣೆನೂ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ. ಇನ್ನು ಡೀಪ್ ಫ್ರೈ ಮಾಡ್ಕೊಂಡ್ರೆ ಆಯಿತು. ಅಂದರೆ ಡೀಪ್ ಫ್ರೈ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ನೀವು ಅದನ್ನ ಸ್ಟೀಮ್ ಮಾಡಿ ಬೆನ್ಸ್ಕೋಬೋದು. ಅಂದ್ರೆ ಹಲ್ಲು ಇಲ್ಲಾರ್ದವ್ರಿಗೆ ಈ ರೀತಿ ಫ್ರೈ ಮಾಡಿಕೊಟ್ರೆ ತಿನ್ನೋ ಸ್ವಲ್ಪ ಕಷ್ಟನೇ ಆಗುತ್ತೆ ರೀ. ಹಲ್ಲಿದ್ದವ್ರಿಗೆ ಆದರೆ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ, ಅದು ಕ್ರಿಸ್ಪಿಯಾಗಿ ಮತ್ತು ರುಚಿಯಾಗಿ ಅನ್ಸುತ್ತೆ ರೀ. ಅಂದ್ರೆ ಮಕ್ಕಳಿಗೆ ಆಗುತ್ತಲ್ಲ, ಹಾಗಾಗಿ ನಾನು ಡೀಪ್ ಫ್ರೈನೇ ಮಾಡಾಕತ್ತಿದ್ದು. ನಾನು ಈ ಕಡೆ ಮೋದಕನ ಫ್ರೈ ಮಾಡಾಕತ್ತಿದ್ದು. ತನು ಇದ್ರೆ ಪೂಜೆಗೂ ರೆಡಿ ಮಾಡ್ಕೊಳಕತ್ತೀವಿ ನೋಡಿರಿ. ಅಂದ್ರೆ ಒಂಬತ್ತು ಗಂಟೆ ಆಗಿ ಹತ್ತು ನಿಮಿಷಕ್ಕೆ ಚಂದ್ರೋದಯ ಆಗುತ್ತೆ. ಚಂದ್ರೋದಯ ಆದಮೇಲೆ ಪೂಜೆ ಮಾಡೋದು. ಅಂದ್ರೆ ಚಂದ್ರಾಮ ಕಾಣಿಸ್ಲಿಕ್ಕೆ ಅನ್ನೋದು ಟೈಮ್ ಕೊಟ್ಟಿರ್ತಾರಲ್ರಿ ಕ್ಯಾಲೆಂಡ್ರ್ ಒಳಗೆ, ಅದೇ ಪ್ರಕಾರನ ನಾವು ಪೂಜೆ ಮಾಡೋದು. ಈಗಿದ್ರೆ ಎಲ್ಲ ಮೋದಕನ ಫ್ರೈ ಮಾಡಿಬಿಟ್ಟು ಇಡಾಕಂತೀನಿ ನೋಡಿರಿ. ಮೋದಕ್ಕೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಆಮೇಲೆ ಪುರಿ ಮಾಡಕ್ಕೆ ಬರುತ್ತೆ. ಈ ಕಡೆ ಗಣಪತಿ ಪೂಜೆನೂ ರೆಡಿ ಮಾಡಾಕತ್ತಿದ್ಲು. ಗಣಪತಿ ಪೂಜೆಗೆ ರೀ ಇಪ್ಪತ್ತೊಂದು ಗರಿಕೆನ ಎರಡು ಭಾಗವನ್ನು ಮಾಡಿಬಿಟ್ಟು ಅದನ್ನ ಕಟ್ಟಿ ಇಡಬೇಕಾಗೋದ್ರ ಪೂಜೆಗೆ. ನಾನು ರೆಡಿ ಮಾಡಿ ಇಟ್ಟಿದ್ದೆ ಆಲ್ರೆಡಿ ಮಧ್ಯಾಹ್ನದಾಗ. ಅದನ್ನೇ ಹೂವು ತೀರಿಸ್ಬಿಟ್ಟು ಗಣಪತಿ ವಿಗ್ರಹ ಎಲ್ಲ ತೊಳೆದ್ಬಿಟ್ಟು ಮೂರ್ತಿ ಇತ್ತಲ್ರಿ ಅದನ್ನ ತೊಳೆದು ತನು ಅರಿಶಿನ ಕುಂಕುಮ ಹಚ್ಬಿಟ್ಟು ರೆಡಿ ಮಾಡಾಕತ್ತಿದ್ಲು. ಈ ಕಡೆ ನಾನು ಮೋದಕನೂ ಫ್ರೈ ಮಾಡಿಬಿಟ್ಟು ಪುರಿನೂ ಫ್ರೈ ಮಾಡಾಕಂತೀನಿ ನೋಡಿರಿ. ಆಲ್ಮೋಸ್ಟ್ ಒಂದು ತಾಸು ಒಳಗಡೆ ಎಲ್ಲ ಅಡ್ಗೆನೂ ರೆಡಿ ಆಯಿತು. ಸಿಂಪಲ್ಲಾಗಿ ಸೂಪರಾಗಿನೂ ಇಷ್ಟ ಮಾಡಿದ್ದು ನೋಡಿರಿ. ಅಂದ್ರೆ ಮಾಡ್ಕೊತ ಹೋದರೆ ಜಾಸ್ತಿನೇ ಆಗುತ್ತಾ, ಆದರೆ ಎಷ್ಟು ಬೇಕಲ್ಲ ಅಷ್ಟನ್ನು ರೆಡಿ ಮಾಡ್ಕೊಂಡಿದ್ದು.
ಈಗ ಮೋದಕನೂ ಫ್ರೈ ಆಯಿತು, ಪುರಿ ಅಷ್ಟು ಫ್ರೈ ಮಾಡ್ಕೊಂಬಿಟ್ರೆ ಅಡುಗೆನೂ ಕಂಪ್ಲೀಟ್ ಆಗುತ್ತೆ ನೋಡಿರಿ. ಅಂದ್ರೆ ಗೋಧಿ ಹಿಟ್ಟು ಮತ್ತು ನಾನು ಚಿರೋಟಿ ರವೆ ಹಾಕಿ ಅಷ್ಟೇ ಪುರಿ ಮಾಡೋದು, ಎಷ್ಟು ಮಸ್ತಾಗಿ ಉಬ್ಬಿ ಬರ್ತಾವೆ ನೋಡಿರಿ. ಅವಕ್ಕೆ ಕೈ ಹಚ್ಚೋದನ್ನೇ ಬೇಕಾಗಿಲ್ಲ, ತಾವೇ ಉಬ್ಬಿ ಬರ್ತಾವೆ. ಫೈನಲಿ ಅಡುಗೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ಪುರಿ, ಹಪ್ಪಳ ಮತ್ತು ಮೋದಕ, ಅನ್ನ ಮತ್ತು ಬಟಾಟಿ ಗ್ರೇವಿ ಮತ್ತು ಕಡ್ಲೆಕಾಳು ಉಸುಳಿ ಇಷ್ಟ ಸಿಂಪಲ್ಲಾಗೆ ಮಾಡಿದ್ದು. ಸಿಂಪಲ್ಲಾಗಿದ್ರೂ ಸೂಪರಾಗಿರುತ್ತೆ ರೀ. ಏನರೆ ವಿಶೇಷ ಇದ್ದಾಗ ಸಿಂಪಲ್ಲಾಗಿ ಮಾಡಿಬಿಟ್ರೂ ಚಲೋ ಅನ್ಸುತ್ತಲ್ರಿ. ಡೈಲಿ ಒಂದೇ ರೀತಿ ಇರುತ್ತೆ ಮನೆಯೊಳಗೆ, ಆದ್ರೆ ಹಬ್ಬ ಇದ್ದಾಗ ಸ್ವಲ್ಪ ಸ್ಪೆಷಲಾಗಿ ಅನ್ಸುತ್ತಲ್ರಿ. ಫಸ್ಟಿಗೆ ಮೋದಕ ಅಂದರೆ ಗಣಪತಿಗೆ ಇಪ್ಪತ್ತೊಂದು ಮೋದಕನ ಹಚ್ಬಿಟ್ಟು ನೈವೇದ್ಯ ರೆಡಿ ಮಾಡಾಕತ್ತಿದ್ದು. ಒಂದು ನೈವೇದ್ಯ ಏನೈತಲ್ರಿ ಚಂದ್ರಾಮ್ಗಂತ ಅದು ನೈವೇದ್ಯ ರೆಡಿ ಮಾಡೋದು, ಅದು ನಾವು ತಿನ್ನಕ್ಕೆ ಹೋಗಂಗಿಲ್ಲ ರೀ. ಬೆಳಿಗ್ಗೆ ಆಕಳಿಗೆ ಕೊಡಾಕ ಬರುತ್ತೆ. ಆದರೆ ಗಣಪತಿಗೆ ಏನು ನೈವೇದ್ಯ ಮಾಡಿರ್ತೀವಲ್ಲ ಅದನ್ನ ನಾವು ಎಲ್ಲರೂ ಕೂಡಿ ತಿನ್ಬೋದು. ಹಾಗಾಗಿ ಈಗ ನೈವೇದ್ಯ ಎರಡು ರೆಡಿ ಮಾಡಿಬಿಟ್ಟು ಇನ್ನು ಪೂಜೆ ಮಾಡಾಕಂತೀವಿ ನೋಡ್ರಿ. ಆಲ್ರೆಡಿ ತನು ಎಲ್ಲ ಗಣಪತಿಗೆ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಕರ್ಕಿ ಎಲ್ಲ ಇಟ್ಬಿಟ್ಟು ಹೂವು ಎಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಂಡಿದ್ಲು. ಇನ್ನು ನೈವೇದ್ಯ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಫಸ್ಟಿಗೆ ದೀಪ ಹಚ್ಬಿಟ್ಟು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡೋದು ನೋಡ್ರಿ. ಅಂದರೆ ತನಗೆ ಹೇಳಿಕೊಡ್ತಾ ಇದ್ದೆ, ಅಂದರೆ ಮಕ್ಕಳ ಕಡೆಯಿಂದ ಮಾಡಿಸೋದು ಒಳ್ಳೇದಲ್ರಿ. ಹಾಗಾಗಿ ಪೂಜೆಗೆಲ್ಲ ಏನೇನು ಬೇಕು ಮತ್ತು ಯಾವ ರೀತಿ ಮಾಡಬೇಕಂತ ಹೇಳ್ಕೊಡ್ತಾ ಇದ್ದೆ. ತನು ಅದೇ ರೀತಿ ಮಾಡಾಕಂತೇಳಿ ನೋಡ್ರಿ ಪೂಜೆನೂ. ಈಗ ಫಸ್ಟಿಗೆ ಧೂಪಾನ ಎಲ್ಲ ಬೆಳಗಿಬಿಟ್ಟು ಆಮೇಲೆ ನೈವೇದ್ಯ ಮತ್ತು ತುಪ್ಪದ ಆರತಿ ಎಲ್ಲ ಮಾಡ್ಬೇಕ್ರಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ನಾನು ನೈವೇದ್ಯಕ್ಕೆಲ್ಲ ಈ ಕಡೆ ರೆಡಿ ಮಾಡ್ಕೊಂಡಿದ್ದೆ. ಫೈನಲಿ ಪೂಜೆನೂ ಸ್ಟಾರ್ಟ್ ಆಯ್ತು ನೋಡ್ರಿ. ಅಂದ್ರೆ ತನಗೆಲ್ಲ ಮಂತ್ರ ಎಲ್ಲ ಬರಲ್ಲ, ನಾನಿದ್ರೆ ಮಂತ್ರ ಹೇಳಾಕತ್ತಿದ್ದೆ, ತನು ಇದ್ರೆ ಪೂಜೆ ಮಾಡಾಕತ್ತಿದ್ಲು. ನನ್ನ ಮಗ ಇದ್ರೆ ಇಡುವ ಮಾಡಾಕಂತಿದ್ದ ರೀ. ಗಣಪತಿಗೆ ಏನು ಅನ್ನಕತ್ತಿದ್ದ ಅಂದ್ರೆ, ಗಣಪತಿ ಇಷ್ಟೆಲ್ಲ ಪ್ಲೇಟ್ ತುಂಬಿ ಇಟ್ಕೊಂಡಿದ್ದಿ, ತಿನ್ನೋದು ಬಿಟ್ಟು ಸುಮ್ಮನೆ ಕುಂತಿಯಲ್ಲ, ಬಂದು ಪಟ್ ಪಟ್ ತಿಂದ್ಬಿಡು ಅಂತ ಹೇಳಾಕತ್ತಿದ್ದ. ಈಗ ಹೊರಗಡೆ ಬಂದು ಫಸ್ಟಿಗೆ ಚಂದ್ರಾಮನ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಹೊರಗಡೆ ಹೋಗಿ ತುಪ್ಪದ ಆರತಿ ಎಲ್ಲ ಮಾಡ್ಬೇಕ್ರಿ. ಅಂದರೆ ಚಂದ್ರಾಮ್ಗೆ ಅರಿಶಿನ ಕುಂಕುಮ ಎಲ್ಲ ಏರಿಸ್ಬಿಟ್ಟು ಧೂಪ ಎಲ್ಲ ಬೆಳಗಿ ನೈವೇದ್ಯ ಎಲ್ಲ ರೆಡಿ ಮಾಡ್ಬೇಕ್ರಿ. ಆ್ಯಕ್ಚುಲಿ ಆರತಿನೂ ಮಾಡ್ತಾರೆ ಕೆಲವೊಬ್ಬರು, ನಾವಿದ್ರೆ ಎಲ್ಲ ಪೂಜೆ ಆದಮೇಲೆ ತುಪ್ಪದ ಆರತಿ ಒಳಗಡೆ ಬೆಳಗಿ ಹೊರಗಡೆ ಬೆಳಗ್ತೀವಿ ರೀ. ಹಾಗಾಗಿ ಇದೇ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡಾಕತ್ತಿದ್ದು. ನನ್ನ ಮಗ ಇದ್ರೆ ಚಂದ್ರಾಮ ಎಲ್ಲಿ ಕಾಣಿಸಲ್ಲ ಏನಲ್ಲ ಮಮ್ಮಿ ಅಂತ ಕೇಳಾಕತ್ತಿದ್ದ. ಮೋಡ ಆಗಿತ್ತಲ್ರಿ, ಹಾಗಾಗಿ ಚಂದ್ರಾಮ ಕಾಣಿಸಂಗಿಲ್ಲ. ಕ್ಯಾಲೆಂಡ್ರ್ ಒಳಗೆ ಟೈಮ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ನಾವು ಪೂಜೆ ಮಾಡೋದು. ತನಗಿದ್ರೆ ಈಗ ಫಸ್ಟಿಗೆ ಅರಿಶಿನ ಕುಂಕುಮ ಎಲ್ಲ ಏರಿಸ್ಬಿಟ್ಟು ಆಮೇಲೆ ಧೂಪ ಬೆಳಗಿ ನೈವೇದ್ಯನೂ ಮಾಡಮ್ಮ ಅಂತ ಹೇಳ್ಕೊಡಾಕತ್ತಿದ್ದೆ ರೀ. ಫೈನಲಿ ಹೊರಗಡೆ ಚಂದ್ರಮ್ಮನ ಪೂಜೆನೂ ಎಲ್ಲ ಕಂಪ್ಲೀಟ್ ಮಾಡಿ ಬಂದುಬಿಟ್ಟು ಇನ್ನು ಒಳಗಡೆ ಪೂಜೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಅಂದ್ರೆ ಫಸ್ಟಿಗೆ ಧೂಪ ಎಲ್ಲ ಬೆಳಗಿದ್ವಿ, ಆಮೇಲೆ ನೈವೇದ್ಯ ಎಲ್ಲ ಮಾಡಿಬಿಟ್ಟು ಆಮೇಲೆ ತುಪ್ಪದ ಆರತಿ ಬೆಳಗೋದ್ರಿ. ಇದು ಅಂತ ಇನ್ನು ಹೋಗೋದೇ ಇಲ್ಲ, ಫಸ್ಟಿಗೆ ಅದಕ್ಕೆ ಊಟಕ್ಕೆ ಹಾಕಿಬಿಟ್ಟನೆ ಆಮೇಲೆ ಊಟ ಮಾಡೋದು ನಾವು. ಅದಕ್ಕೆ ಊಟಕ್ಕೆ ಹಾಕೋ ಮಟ್ಟ ಇಲ್ಲಿಂದ ಸರಿಯಂಗಿಲ್ಲ ರೀ. ಪೂಜೆ ಎಲ್ಲ ಆದಮೇಲೆ ಅದಕ್ಕೆ ಊಟಕ್ಕೆ ಹಾಕಬೇಕು. ನನ್ನ ಮಗ ಹೊರಗಡೆಯಿಂದ ಬಂದ ತಕ್ಷಣ ಮಮ್ಮಿ ಪುರಿ ಹಾಕ್ಲೇನಂತೆ ಕೇಳಾಕತ್ತಿದ್ದ. ಫಸ್ಟಿಗೆ ಪೂಜೆ ಆಗ್ಲಪ್ಪಿ ಆಮೇಲೆ ಹಾಕಾಕತ್ತಿ ಅಂತ ಹೇಳಿದ್ದೆ ರೀ. ಈಗ ಫೈನಲಿ ಇಲ್ಲಿ ನೈವೇದ್ಯ ಎಲ್ಲ ಮಾಡಿಬಿಟ್ಟು ಲಾಸ್ಟಿಗೆ ತುಪ್ಪದ ಆರತಿ ಬೆಳಗ್ಬೇಕ್ರಿ.
ಈಗ ಫೈನಲಿ ಸಿಂಪಲ್ಲಾಗಿ ಸೂಪರಾಗಿ ಮನಸ್ಸು ತೃಪ್ತಿಯಾಗಿ ಪೂಜೆನೂ ಆಯ್ತು ನೋಡಿರಿ. ಅಂದರೆ ಸಿಂಪಲ್ಲಾಗಿ ಪೂಜೆ ಮಾಡಿಬಿಟ್ರೂ ಖುಷಿ ಆಗುತ್ತೆ ರೀ. ಅಂದರೆ ಜಾಸ್ತಿ ಗ್ರ್ಯಾಂಡಾಗಿ ಮಾಡೋಕ್ಕಾಗ್ಲಿಕ್ಕಂದ್ರೂ ನಮ್ಮ ಮನಸ್ಸಿನ ತೃಪ್ತಿಗಾಗಿ ನಾವೆಷ್ಟು ಭಕ್ತಿ ಇರುತ್ತಲ್ಲ ಅಷ್ಟು ಮಾಡಿಬಿಟ್ರೆ ಸಾಕಾಗುತ್ತೆ. ನಾವು ಸಿಂಪಲ್ಲಾಗಿ ಪೂಜೆ ಮಾಡಿ ಭಕ್ತಿಯಿಂದ ನಮಸ್ಕಾರ ಮಾಡಿಬಿಟ್ಟು ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ಊಟ ಮಾಡೋದ್ರಿ. ಒಂದು ಹತ್ತು ನಿಮಿಷ ಬಿಟ್ಟು ಊಟ ಮಾಡೋದು. ತನಗಿದ್ರೆ ಮನು ಭಯಕತ್ತಿದ್ದ, ನಿನಗೇನು ಆರತಿನೂ ಬೆಳಗಾಕೆ ಬರಲ್ಲೇನು ಅಂತೇಳಿ. ಅಂದ್ರೆ ಫಸ್ಟ್ ಟೈಮ್ ಮಾಡಾಕತ್ತಿದ್ದಲ್ರಿ, ಹಾಗಾಗಿ ಗೊತ್ತಾಗಂಗಿಲ್ಲ. ಜಾಸ್ತಿ ಪೂಜೆ ಅದು ಮಾಡಕ್ಕೆ ಹೋಗಂಗಿಲ್ಲ. ತನು ಹೇಳ್ಕೊಡ್ಬೇಕಾಗುತ್ತೆ ಅವ್ರಿಗೆ. ಹೇಳಿಕೊಡೋಕ್ಕಿಂತ ನಾವೇ ಪೂಜೆ ಮಾಡೋದು ಬೆಸ್ಟ್ ಅನಿಸುತ್ತೆ ಯಾವುದೇ ಕೆಲಸ ರೀ. ಅಂದರೆ ಜಾಸ್ತಿ ಹೇಳ್ಕೊಡೋಕ್ಕಿಂತ ಸ್ವಲ್ಪ ಪಟ್ ಪಟ್ ನಾವೇ ಮಾಡಿ ಮುಗಿಸ್ಬೇಕಂತ ಅನಿಸುತ್ತೆ. ಹಾಗಾಗಿನೇ ಯಾವ ಕೆಲಸನೂ ಕಲಿಯಂಗಿಲ್ಲ ರೀ ಮಕ್ಕಳು, ಹೇಳ್ಕೊಡ್ಬೇಕಾಗುತ್ತಾ. ಆದರೆ ಈಗಿನ ಮಕ್ಕಳಂತೂ ಜಾಸ್ತಿ ಇಂಟ್ರೆಸ್ಟ್ ತೋರ್ಸಂಗಿಲ್ಲ ರೀ. ನಾವೆಲ್ಲ ಸಣ್ಣವರಿದ್ದಾಗ ಅವ್ರು ಹೇಳ್ಕೊಡೋಕ್ಕಿಂತ ಮುಂಚೆನೇ ತಿಳ್ಕೊಂಬಿಡ್ತಿದ್ವಿ. ಈಗ ಇಪ್ಪತ್ತು ಸಲ ಹೇಳ್ಬಿಟ್ರು ಪಟ್ಟಂತ ತಿಳ್ಕೊಳಂಗಿಲ್ಲ. ಹಾಗಾಗಿ ಒಂದು ಸಲ ಸಿಟ್ಟೂ ಬರ್ತೈತಿ. ಈಗಿದ್ರೆ ಟೈಮ ಹತ್ತು ಗಂಟೆ ಆಗಿತ್ತು ರೀ, ಲೇಟ್ನೂ ಆಗಿತ್ತು. ಇನ್ನು ಅವರಿಗೆ ಊಟಕ್ಕೆ ಹಚ್ಕೊಟ್ಬಿಟ್ಟು ಇನ್ನು ನಾನು ಪ್ಲೇಟ್ ಹಚ್ಕೊಳಕಂತೀನಿ ನೋಡ್ರಿ. ಮನಗೂ ಊಟಕ್ಕೆ ಹಚ್ಕೊಟ್ನ ಅಂತಂದ, ಇಲ್ಲ ಮಮ್ಮಿ ನಾನು ಹಚ್ಕೊತೀನಿ, ನಿಮ್ಮ ನೀವು ಹಚ್ಕೊಂಡ್ಬಿಟ್ಟು ಊಟ ಮಾಡ್ರಿ ಅಂತ ಅಂದ. ಹಾಗಾಗಿ ನಾನು ಪ್ಲೇಟ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಮಸ್ತಾಗಿ ಪ್ಲೇಟ್ನೂ ರೆಡಿ ಆಗೈತಿ. ಊಟ ಮಾಡೋಣ ಬರ್ರಿ. ಲೇಟ್ ಆಗ್ಬಿಡ್ತಂದ್ರೆ ಊಟನೂ ಒಲ್ಲಂತ ಅನ್ಸುತ್ತೆ ರೀ. ಮತ್ತು ಬೆಳಗ್ಗೆನೂ ಲೇಟಾಗಿ ಊಟ ಮಾಡಿಬಿಟ್ರೆ ಜಲ್ದಿ ಹೇಳಕ್ಕೆ ಮನ್ಸು ಆಗಂಗಿಲ್ಲ. ಹಾಗಾಗಿ ನಾವು ಡೈಲಿ ದಿನ ಅಂದರೆ ಜಲ್ದಿನೇ ಊಟ ಮಾಡ್ತೀವಿ. ಇವತ್ತು ಪೂಜೆ ಎಲ್ಲ ಆದ್ಮೇಲೆ ಊಟ ಮಾಡ್ಬೇಕಲ್ರಿ. ಈಗ ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದು ನೆನಪಾರಕ್ಕೆ ಹೋಗ್ಬೇಡ್ರಿ. ಯಾರೂ ಜಾಸ್ತಿ ಲೈಕ ಮಾಡಂಗಿಲ್ಲ. ನಿಮಗೆ ವಿಡಿಯೋ ಇಷ್ಟ ಆಗೈತಿ ಇಲ್ಲ ಅಂತ ನನಗೂ ಗೊತ್ತಾಗಂಗಿಲ್ಲ ರೀ. ಪ್ಲೀಸ್ ಲೈಕ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.